ದೆಹಲಿಯ ವಾಯುಮಾಲಿನ್ಯದಲ್ಲಿ ಕೊಂಚ ಸುಧಾರಣೆಯಾಗಿದೆ. ನಿನ್ನೆ 500ರ ಆಸುಪಾಸಿನಲ್ಲಿತ್ತು ವಾಯು ಗುಣಮಟ್ಟ. ಮಾಲಿನ್ಯ ಹೆಚ್ಚಾಗಿತ್ತು ವಿಪರೀತ. 0 to 50 ಇರಬೇಕಾಗಿರೋ ಜಾಗದಲ್ಲಿ ಈ ಗುಣಮಟ್ಟ 500ರ ಗಡಿ ದಾಟಿತ್ತು. ಆದರೆ ಈಗ 422ಕ್ಕೆ ಇಳಿಕೆ ಆಗಿದೆ. ಸ್ವಲ್ಪ ಇಳಿಕೆ ಪ್ರಮಾಣ ಕಾಣಿಸ್ತಾ ಇದೆ. 422ರ ಒಂದು ಗುಣಮಟ್ಟ ದಾಖಲಾಗಿದೆ ಇವತ್ತು. ಅದು ಕೂಡ ಅತ್ಯಂತ ಅಪಾಯಕಾರಿ. ಯಾಕಂದರೆ 0 to 50ಯಲ್ಲಿ ಈಗ 400, 500 ಅಂತ ಹೇಳಿದ್ರೆ, ಸೊ ಹಾಗಾಗಿ ದೆಹಲಿಯಲ್ಲಿ ಮಂಜಿನಿಂದಾಗಿ ವಿಮಾನ ಹಾರಾಟದಲ್ಲೂ ಕೂಡ ವ್ಯತ್ಯಯ ಆಗಿದೆ. ಒಟ್ಟು 119 ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಸೊ ಈಗಾಗಲೇ ವರ್ಕ್ ಫ್ರಮ್ ಹೋಮ್ಗೆ ದೆಹಲಿ ಸರ್ಕಾರ ಕೂಡ ಆದೇಶವನ್ನು ಕೊಟ್ಟಿದೆ. ಸುಮಾರು ಒಂದು 50% ಉದ್ಯೋಗಿಗಳು ಮನೆಯಿಂದಲೇ ಕೆಲಸ ಮಾಡಿ ಅನ್ನುವಂಥದ್ರ ಬಗ್ಗೆ ಈಗ ಸೂಚನೆ ಕೊಟ್ಟಿದ್ದಾರೆ. ದೆಹಲಿಯಿಂದ ನಾವು ಪ್ರತಿನಿಧಿ ಹರೀಶ್ ಮತ್ತಷ್ಟು ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಿನ್ನೆ 500ರ ಆಸುಪಾಸಿನಲ್ಲಿದ್ದಂತಹ ಏರ್ ಕ್ವಾಲಿಟಿ ಇಂಡೆಕ್ಸ್ ಇವತ್ತು 420ರ ಆಸುಪಾಸಿನಲ್ಲಿ ವಾಯು ಗುಣಮಟ್ಟ ಇದೆ. ನಾನೀಗ ರಾಷ್ಟ್ರಪತಿ ಭವನದ ಮುಂಭಾಗದಲ್ಲಿದ್ದೇನೆ. ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನುವಂತಹದ್ದನ್ನು ತೋರಿಸ್ತಾ ಹೋಗ್ತೇನೆ. ನೀವೀಗ ನೋಡ್ತಾ ಇದ್ದೀರಾ, ಇದು ಸೌತ್ ಅವೆನ್ಯೂ. ಸೌತ್ ಅವೆನ್ಯೂ ಇಂದ ಕಾಣುವಂತಹ ರಾಷ್ಟ್ರಪತಿ ಭವನ ಮತ್ತೆ ರಾಷ್ಟ್ರಪತಿ ಭವನವನ್ನು ಸಂಪೂರ್ಣವಾಗಿ ಮಂಜು ಮುಸುಕಿರುವಂತಹದ್ದು. ಹೊಗೆ ಮತ್ತು ಮಂಜು ಆವರಿಸಿ ಯಾವ ರೀತಿಯಾಗಿ ಇಡೀ ರಾಷ್ಟ್ರಪತಿ ಭವನ ಮಸುಕಾಗಿ ಕಾಣ್ತಿದೆ ಅನ್ನುವಂತಹದ್ದನ್ನು ನೋಡಬಹುದು. ಕಳೆದ 10-15 ದಿವಸಗಳಿಂದ ದೆಹಲಿಯಲ್ಲಿ ಇದೇ ಪರಿಸ್ಥಿತಿ ಇರುವಂತಹದ್ದು. ಅತ್ಯಂತ ಹೆಚ್ಚಿನ ವಾಯು ಮಾಲಿನ್ಯವನ್ನ ದೆಹಲಿ ಅನುಭವಿಸ್ತಾ ಇದೆ. ದೆಹಲಿಯ ಜನರು ಉಸಿರಾಟದ ಮಾಡೋದಕ್ಕೂ ಕೂಡ ಕಷ್ಟವನ್ನ ಪಡ್ತಾ ಇದ್ದಾರೆ. ಹೆಚ್ಚು ಮಂಜು ಆವರಿಸೋದ್ರಿಂದ ದೆಹಲಿಯಲ್ಲಿ ಮುಖ್ಯವಾಗಿ ಇವತ್ತು 119 ಫ್ಲೈಟ್ಗಳು ಕ್ಯಾನ್ಸಲ್ ಮತ್ತೆ ಡಿಲೇ ಆಗಿರುವಂತಹದ್ದು. ಅದರ ಜೊತೆಗೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಕೂಡ ನಿನ್ನೆಗಿಂತ ಇವತ್ತು ಸ್ವಲ್ಪ ಸುಧಾರಣೆಯನ್ನು ಕಂಡಿದೆ. ನಿನ್ನೆ 500ರ ಆಸುಪಾಸಿನಲ್ಲಿದ್ದಂತಹ ಏರ್ ಕ್ವಾಲಿಟಿ ಇಂಡೆಕ್ಸ್ ಇವತ್ತು 420ರ ಆಸುಪಾಸಿನಲ್ಲಿ ಇರುವಂತಹದ್ದು. ದೆಹಲಿಯ ಜನರಿಗೆ ಉಸಿರಾಟ ಸಮಸ್ಯೆಯಿಂದ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳಿಗೆ ಈಡಾಗ್ತಾ ಇದ್ದಾರೆ. ಮಕ್ಕಳು, ವೃದ್ಧರು ಹಾಗೂ ವಯಸ್ಸಾದಂಥವರಿಗೆ ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ. ಮುಖ್ಯವಾಗಿ ಶಾಲೆಗಳಿಗೆ ಆನ್ಲೈನ್ ತರಗತಿಗಳನ್ನ ಘೋಷಣೆ ಮಾಡಲಾಗಿರುವಂತಹದ್ದು. 1ರಿಂದ 9ನೇ ತರಗತಿಯವರೆಗಿನ ಮಕ್ಕಳಿಗೆ ಆನ್ಲೈನ್ನಲ್ಲೇ ಪಾಠಗಳನ್ನು ಹೇಳ್ಕೊಡ್ಬೇಕು ಅನ್ನುವಂತಹದ್ದನ್ನ ಸೂಚನೆಯನ್ನ ಕೊಡಲಾಗಿದೆ. ಮತ್ತೆ ಡೀಸೆಲ್ ಭಾರಿ ಪ್ರಮಾಣದ ಟ್ರಕ್ಗಳನ್ನ, ವಾಹನಗಳನ್ನ ದೆಹಲಿ ನಗರಕ್ಕೆ ಪ್ರವೇಶ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಿಷೇಧ ಮಾಡಲಾಗಿದೆ. ಕಟ್ಟಡ ಕಾಮಗಾರಿಗಳನ್ನು ಕೂಡ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ನಿನ್ನೆ ಹಾಗೂ ಇವತ್ತಿಗೆ ಹೋಲಿಸ್ಕೊಂಡ್ರೆ ವಾಯು ಗುಣಮಟ್ಟದಲ್ಲಿ ಸ್ವಲ್ಪ ಸುಧಾರಣೆ ಕಂಡಿದೆ. 420ರ ಆಸುಪಾಸು ಅಂತಂದ್ರೆ ಇದು ಅತ್ಯಂತ ಅಪಾಯಕಾರಿ ಆದಂತಹ ವಾಯು ಗುಣಮಟ್ಟ ಆಗಿದೆ. ಮನುಷ್ಯನ ಜೀವಕ್ಕೆ ಅತ್ಯಂತ ಹಾನಿಕಾರಕವಾದಂತಹ, ವಿಷಕಾರಕವಾದಂತಹ ಗಾಳಿಯನ್ನ ದೆಹಲಿಯ ಜನರು ಸೇವಿಸ್ತಾ ಇರುವಂತಹದ್ದು. ದೆಹಲಿ ಸರ್ಕಾರ ಕೂಡ ಅನೇಕ ಕ್ರಮಗಳನ್ನ ಕೈಗೊಳ್ಳುತ್ತಿದೆ. ಇದ್ರ ಜೊತೆಗೆ ನಾಗರಿಕರುಗಳು ಕೂಡ ದೆಹಲಿ ಸರ್ಕಾರದ ಕಟ್ಟುನಿಟ್ಟಿನ ಕ್ರಮಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, ನವದೆಹಲಿ.